Hi friends, welcome back to R G Tayloring class. ನಾವು ಒಬ್ಬರು ವ್ಯೂವರ್ಸ್ ನಮಗೆ ಕೇಳಿದರು ಅಂಬ್ರೆಲ್ಲಾ ಡ್ರೆಸ್ ಕಟ್ಟಿಂಗ್ ಸ್ಟಿಚಿಂಗ್ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ, ಒಂದು ಡ್ರೆಸ್ ಸ್ಟಿಚ್ ಆಗಿತ್ತು, ಪೋಟ್ಲಿ ಬಟನ್ ಇಟ್ಟು ಬೋಟ್ ನೆಕ್ ಸ್ಟಿಚ್ ಮಾಡಿತ್ತು. ಇದು ಯಾವ ರೀತಿ ಸ್ಟಿಚ್ ಮಾಡೋದಂತ ಇನ್ನೊಂದು ಟಾಪ್ ಇದೆ, ಅದನ್ನು ಕಟ್ಟಿಂಗ್ ಮಾಡೋದನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಸ್ಟಿಚಿಂಗ್ ಮಾಡೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿ ಅಳತೆ ಮಾಡೋದನ್ನು ಹೇಳ್ಕೊಡ್ತೀನಿ. ಫಸ್ಟ್ ಬಂದುಬಿಟ್ಟು ಎದೆ ಸುತ್ತಳತೆ ಉಲ್ಟಾ ತಗೊಬೇಕಿತ್ತ ಅಂತ.
ಸೀದಾ ತಗೊಂಡ್ರೆ ಗೊತ್ತಾಗುತ್ತೆ.
ಹಾಂ ಹಾಂ ಎದೆ ಸುತ್ತಳತೆ ಹದಿನಾರುವರೆ.
ಹದಿನಾರುವರೆ.
ಅದಕ್ಕೆ
ಸೊಂಟ.
ಸೊಂಟ ಬಂದ್ಬಿಟ್ಟು ಹದಿನೈದು.
ಹದಿನೈದು. ಲೆಂತ್.
ಅಂದರೆ ಬಾಡಿ ಉದ್ದ.
ಹದಿನೈದುವರೆ.
ಹದಿನೈದುವರೆ. ಹಾಂ, ಉದ್ದ ಇದ್ದಾಳೆ ಸ್ವಲ್ಪ ಇವಳು.
ಸ್ಲೀವ್.
ಸ್ಲೀವ್ ಉದ್ದ ಇಪ್ಪತ್ತ ಒಂದು.
ಒಂದೂವರೆ.
ಇದಕ್ಕೆ ಸಿಕ್ತು ಇಪ್ಪತ್ತೊಂದು, ಆದರೆ ಇನ್ನೊಂದು ಬ್ಲ್ಯಾಕ್ ಡ್ರೆಸ್ಸಿಗೆ ಸಿಕ್ಕಲಿಲ್ಲ. ಇಲ್ಲಿಂದ ಲಂಗದ ಉದ್ದ ಮಾಡು. ಲಂಗದ ಉದ್ದ ಬಂದ್ಬಿಟ್ಟು ಈ ರೀತಿ ತಗೊಳ್ಳೋದು. ಎಷ್ಟು ಉದ್ದ ಬೇಕಾದರೂ ತಗೋಬೋದು.
ಇಪ್ಪತ್ತ ಒಂಬತ್ತು.
ಇಪ್ಪತ್ತೊಂಬತ್ತು.
ಹ್ಞೂ ಇದು ಫುಲ್ ರೆಡಿ.
ಹ್ಞೂ ಈ ರೀತಿ ಇರುತ್ತೆ ಅಳತೆ ಮಾಡೋದು. ಆಮೇಲೆ ಕುತ್ತಿಗೆ ಅಗ್ಲ ಫುಲ್ ರೆಡಿ ಬಂದು ನಲವತ್ತ
ನಲ್ವತ್ನಾಲ್ಕು ಸಿಗತ್ತೆ. ಇದು ಅರ್ಧ ಇಂಚು ಮುಂದೆ.
ನಲವತ್ನಾಲ್ಕು. ಜಿಗ್ಜಾಗ್ ಮಾಡ್ಬೇಕು ಈ ಡ್ರೆಸ್. ಇನ್ನು ನಲವತ್ನಾಲ್ಕು ಸಿಗತ್ತೆ. ನಾವು ಸ್ವಲ್ಪ ಉದ್ದನೇ ಇಟ್ವಿ. ಆಮೇಲೆ ಬೋಟ್ ನೆಕ್ ಆಗಿರೋದ್ರಿಂದ ನಾವು ನಾಲ್ಕೂವರೆ ಕುತ್ತಿಗೆ ಅಗ್ಲನ ತಗೊಂಡಿದ್ದೀವಿ.
ನಾಲ್ಕೂವರೆ.
ಬ್ಲ್ಯಾಕ್ಗೆ ಕಡಿಮೆ ಮಾಡಿದ್ದೀವಿ.
ಇದಕ್ಕೆ.
ಈ ಡ್ರೆಸ್ಸಿಗೆ ನಾವು ಬೋಟ್ ನೆಕ್ ಆಗಿರೋದ್ರಿಂದ ನಾಲ್ಕೂವರೆ, ಅಂದರೆ ಫುಲ್ ಅಗ್ಲ, ಅದ್ರ ಡಬ್ಬಲ್ ಒಂಬತ್ತಾ, ಉದ್ದ ಮೂರುವರೆ ಮೂರುವರೆ ತಗೊಂಡಿದ್ದೀವಿ.
ಹ್ಞೂ
ಬನ್ನಿ ಬ್ಲ್ಯಾಕ್ ಡ್ರೆಸ್ ಕಟ್ ಮಾಡೋಣ. ಈ ರೀತಿ ಬಂದಿದೆ ಡ್ರೆಸ್ಸು, ನೋಡ್ಬೋದು ನೀವು. ಹಾಂ, ಈಗ ಟಾಪಿನ ಬಾಡಿ ಪಾರ್ಟ್ ಕಟ್ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಈಗ ಈ ರೀತಿ ನಾಲ್ಕು ಫೋಲ್ಡಲ್ಲಿ ನೋಡ್ಬೋದು ನೀವು, ನಾಲ್ಕು ಫೋಲ್ಡು ಇದೆ. ಈ ರೀತಿ ಹಾಕೋಬೇಕು. ಈಗ ಇದು ಫಸ್ಟು ಬಾಡಿ ಪಾರ್ಟ್ ಕಟ್ ಮಾಡಿಕೊಂಡು, ನೆಕ್ಸ್ಟು ಅಂಬ್ರೆಲಕ್ಕೆ ಕಟ್ ಮಾಡಿಕೊಂಡು, ನೆಕ್ಸ್ಟು ಸ್ಲೀವಿಗೆ ಕಟ್ ಮಾಡ್ತೀವಿ. ಇದು ಉದ್ದ ಬಂದುಬಿಟ್ಟು ಹದಿನೈದು ಇಂಚು, ಮೈ ಅಳತೆನೇ ತಗೊಂಡಿರೋದು. ಎದೆ ಸುತ್ತಳತೆ ಬಂದುಬಿಟ್ಟು ಎಂಟೂವರೆ ಇದೆ, ಪ್ಲಸ್ ಎರಡು ಇಂಚು. ಈಗ ಮಾರ್ಕ್ ಮಾಡ್ಕೊಬೇಕು. ಬಟ್ಟೆ ಕಡಿಮೆ ಕೊಟ್ಟಾಗ ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ, ಯಾಕಂದರೆ ಮತ್ತೆ ಶಾರ್ಟೇಜ್ ಬಂದರೆ ಕಷ್ಟ ಆಗುತ್ತೆ. ಇದು ಫುಲ್ ಸೀರೆ ಕೊಟ್ಟಿಲ್ಲ ಅವರು, ಮೂರು ಮೀಟ್ರು ಬಟ್ಟೆನ ಕಟ್ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ. ಈ ರೀತಿ ಫಸ್ಟಿಗೆ ಸ್ಟ್ರೈಟಾಗಿ ಒಂದು ಗೆರೆ ಹಾಕಿ ಕಟ್ ಮಾಡ್ಕೋಬೇಕು. ಲೈನಿಂಗ್ ಸಹಿತ ಮೂರು ಮೀಟ್ರ್ ತಂದು ಕೊಟ್ಟಿದ್ದಾರೆ. ಇದು ಸ್ಲೀವ್ಗೆ ಏನು ಲೈನಿಂಗ್ ಹಾಕಲ್ಲ, ಫುಲ್ ಸ್ಲೀವ್ ಇದು. ನೋಡಿ, ಉದ್ದ ಬಂದ್ಬಿಟ್ಟು ಹದಿನೈದು ಇಂಚು ಬಾಡಿ ಉದ್ದ.
ಫುಲ್ ಕ್ಲೀನಾಗಿ ಪ್ಲಸ್ ಒಂದು ಇಂಚು ಹದಿನಾರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ಆರಾಮಾಗಿ ನಿಮ್ಮ ಮನೇಲಿ ಅಮ್ಮಂದು ಹಳೆ ಸೀರೆಗಳಿದ್ರೂ ಸಹಿತ ನೀವು ಮನೇಲೇ ಇದನ್ನು ಸ್ಟಿಚ್ ಮಾಡಿಸ್ಕೋಬೋದು. ಮತ್ತು ಇದು ಬೋಟ್ ನೆಕ್ ಆಗಿರೋದ್ರಿಂದ ಮೂರುವರೆ ಕುತ್ತಿಗೆ ಅಗ್ಲನ ತಗೊಳ್ತಾ ಇದ್ದೀವಿ. ಶೋಲ್ಡರ್ ಲೆಂತು ಸಹಿತ ಉದ್ದ ಸಮೇತ ಮೂರುವರೆನೇ, ಮೂರುವರೆ ಅಗ್ಲ ಮತ್ತು ಮೂರುವರೆ ಉದ್ದ. ಈ ರೀತಿ ಒಂದು ಬಾಕ್ಸ್ ಹಾಕ್ಬಿಟ್ಟು ಬೋಟ್ ಶೇಪನ್ನು ಕೊಡಬೇಕು, ನೋಡ್ಬೋದು. ಈಗ ಶೋಲ್ಡರ್ ಬಂದು ಮೂರು ಇಂಚು. ಈಗ ಹಾರ್ಮೋಲ್ ಬಂದು ಹಾರ್ಮೋಲ್ ಬಂದು ಆರೂವರೆ, ಬೋಟ್ ನೆಕ್ ಆಗಿರೋದ್ರಿಂದ ನೋಡಿ ಹಾರ್ಮೋಲು ಆರೂವರೆ. ಈ ರೀತಿ ಒಂದು ಸ್ಟ್ರೈಟಾಗಿ ಗೆರೆ ಹಾಕ್ಕೊಂಡು ಒಂದು ಹಾರ್ಮೋಲ್ ಶೇಪ್ ಕೊಟ್ಕೊಳ್ಳೋಣ. ಈಗ ಸೊಂಟದ ಎದೆ ಸುತ್ತಳತೆ ಇವರಿಗೆ ನಾನು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಮೂವತ್ತ್ಮೂರು ಬಂತು, ಹಾಗಾಗಿ ಹನ್ನೆರಡು ಇಟ್ಟಿದ್ದೀವಿ.
ಸೊಂಟ
ಸೊಂಟದ ಇಪ್ಪತ್ತೇಳಿದೆ, ಇಲ್ಲಿ ಸ್ವಲ್ಪ ಕ್ರಾಸಾಗಿ ಹಾಕ್ಕೋಬೇಕು.
ಒಂದು ಎರಡು.
ಒಂದು ಸ್ವಲ್ಪ ಒಂದು ಅರ್ಧ ಇಂಚ್ ಅರ್ಧ ಇಂಚ್ ಈ ರೀತಿ ಮಾ ಒಂದು ಇಂಚು ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಇದೆ ಅಲ್ವಾ, ಬಿಟ್ಕೊಂಡು ಸೊಂಟ ಸೊಂಟಕ್ಕೆ ಒಂದು ಮಾರ್ಕ್ ಹಾಕಿ ಕಟ್ ಮಾಡಿಕೊಂಡ್ರೆ ತುಂಬ ಈಸಿ ಆಗಿ ಕಟ್ಟಿಂಗ್ ಮಾಡ್ಕೋಬೋದು. ಇದು ಅಂಬ್ರೆಲಾ ಡ್ರೆಸ್ಸಿನ ಬಾಡಿ ಮೆಜರ್ಮೆಂಟು, ಅಂದರೆ ಮೈ ಅಳತೆ ತೊಗೊಂಡಿರೋದು.
ಬ್ಯಾಕು ಫ್ರಂಟ್ ಒಂದೇ ಥರನ.
ಹ್ಞೂ ಬ್ಯಾಕು ಫ್ರಂಟು ಒಂದೇ ಥರ ಮೂರುವರೆ ಇಂಚ್ ಉದ್ದನೇ ಇಟ್ಕೊಂಡು ಬ್ಯಾಕು ಫ್ರಂಟು ಕಟ್. ಇವರು ಯಾವುದೇ ಥರ ಡಿಸೈನ್ ಹೇಳಿಲ್ಲ, ಹಾಗೆಯೇ ಬೋಟ್ ನೆಕ್ಕು ಮತ್ತು ಹಾಗೆ ರೌಂಡ್ ನೆಕ್ಕಲ್ಲಿ ಹೇಳಿದ್ದಾರೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಬ್ಲೌಸ್ ಅಷ್ಟು ಕಟ್ ಕಷ್ಟ ಇಲ್ಲ ಇದು. ಈಗ ನಾಲ್ಕು ಫೋಲ್ಡಲ್ಲೂ ಸಹಿತ ಹಾರ್ಮೋಲ್ ಶೇಪನ್ನು ಸಹಿತ ಕಟ್ ಮಾಡ್ಕೊಬೇಕು. ಫ್ರಂಟ್ ಅಂತ ನಾವೇನು ಜಾಸ್ತಿ ಹಾಕೊಳ್ಳಲ್ಲ, ಸೇಮ್ ಬ್ಯಾಕು ಫ್ರಂಟು ಹೊಟ್ಟೆ ಒಂದೇ ಥರನೇ ಕಟ್ ಮಾಡ್ತೀವಿ. ಈ ರೀತಿ ಹಾರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಬೇಕು. ಇಲ್ಲಿ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಬೇಕು. ಇಲ್ಲಿ ಈ ರೀತಿ ಒಂದು ಇಂಚ್ ಕಡಿಮೆ ಸೊಂಟ ತಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗ್ ಅನ್ನೋದು. ಈ ರೀತಿ ಮಧ್ಯ ಸೆಂಟರಲ್ಲಿ ಒಂದು ಕಟ್ಸ್ ಕೊಟ್ಕೊಳ್ಳಿ. ಅದು ಏನಕ್ಕೆ ಅಂತೇಳಿ ಸ್ಟಿಚ್ ಮಾಡುವಾಗ ಹೇಳ್ತೀನಿ. ಈಗ ಅಂಬ್ರೆಲಾ ಟಾಪು ಈಗ ಅದು ಒಂಚೂರು ಫ್ರೆಂಡ್ಸ್, ನಾವೀಗ ಕಟ್ ಮಾಡಿರೋದು ನೋಡ್ತಾ ಇರ್ಬೋದು. ಇಲ್ಲಿಂದ ಇಲ್ಲಿಗೆ ನೋಡಿ ಫ್ರೆಂಡ್ಸ್, ಇದು ಲೆಂತು ಅಂದರೆ ಬ್ಲೌಸ್ ಥರ, ಅಂದರೆ ಜಾಯಿಂಟ್ ಬರುತ್ತೆ. ಉದ್ದ ಹದಿನೈದು ಇಂಚು, ಇಲ್ಲಿಂದ ಇಲ್ಲಿಗೆ ಹದಿನೈದು ಇಂಚು, ಇಲ್ಲಿಂದ ಇಲ್ಲಿಗೆ ಹದಿನಾರು ಇಂಚು ಏನೋ ಇದೆ ಫಿಟ್ಟಿಂಗ್ ಅಲ್ವಾ, ಮತ್ತು ಇಲ್ಲಿಂದ ಹದಿನಾಲ್ಕು ಇಂಚ್ ಇದೆಯಾ ಫಿಟ್ಟಿಂಗ್ ಮಾಡಿಕೊಂಡು. ಈಗ ನಾವು ಕಟ್ ಮಾಡಿದ ಪಾರ್ಟು ಇದು ಬ್ಲಾಕಲ್ಲಿ. ಈಗ ನಾವು ಇದು ಲಂಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬಿಚ್ಚು ಬಿಚ್ಚು ಈ ರೀತಿ ಲೈನಿಂಗನ್ನು ಕಟ್ ಮಾಡ್ಕೊಬೇಕು. ಈಗ ಲಂಗ ಕಟ್ ಮಾಡೋದಕ್ಕೆ, ಅಂಬ್ರೆಲಾ ಲಂಗ ಕಟ್ ಮಾಡೋದಕ್ಕೆ ಈ ರೀತಿ ಸಮವಾಗಿ ಸೀರೆ ಯಾವ ರೀತಿ ಮಾಡ್ತೀರಾ, ಸ್ವಲ್ಪ ಕೆಳಗೆ ಥರ ಸೀರೆ ಯಾವ ರೀತಿ ಮಾಡ್ತೀರಾ ಆ ರೀತಿ ಕರೆಕ್ಟಾಗಿ ಚೌಕಾಕಾರದಲ್ಲಿ ಮಡ್ಚ್ಕೊಳ್ಳಿ. ಇದು ಟೇಬಲ್ ಮೇಲೆ ಆಗಲ್ಲ, ನೆಲದ ಮೇಲೇ ತೋರಿಸ್ಬೇಕು. ಈ ರೀತಿ ಮಡ್ಚ್ಕೊಂಡು ಈಗ ನೆಲದ ಮೇಲೆ ಈ ರೀತಿ ಹಾಸ್ಕೊಳ್ಳಿ, ಚೌಕವಾಗಿ ಹಾಸ್ಕೊಂಡು ಒಂದು ಸೈಡಲ್ಲಿ ಒಂದು ತುದಿಯನ್ನು ತಗೊಂಡು ಯಾವ ಕಡೆನ ಯಾವ ಕಡೆ ಆದರೂ ಒಂದು ತುದಿಯನ್ನು ತಗೊಂಡು ಈ ರೀತಿ ಫೋಲ್ಡ್ ಮಾಡಿಕೊಡಿ.
ಕಾಣಿಸಲ್ಲ.
ಈ ರೀತಿ ಈ ರೀತಿ ಬರಬೇಕು ನೋಡಿ. ಈಗ ನಾವು ಇಲ್ಲಿ ಚೂಪಾಗಿ ಶೇಪ್ ಬಂತಲ್ವ, ಇಲ್ಲಿ ನಾವು ಸೊಂಟದ ಅಳತೆನ ತಗೊಂಡು ಮಾಡ್ಕೊಳೋ ಅಂಥದ್ದು. ಕರೆಕ್ಟ್ ಸೆಟ್ ಮಾಡ್ಕೊಬೇಕು. ಸೀರೆ ಜಾರ್ತಾ ಇರುತ್ತೆ, ಸೀರೆನ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ನೀವು ಗುಂಡು ಪಿನ್ ಬೇಕಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಹಾಗೆ ಆದರೂ ಕಟ್ ಮಾಡ್ಬೋದು. ನೀಟಾಗಿ ಜೋಡಿಸ್ಕೊಬೇಕು. ನೋಡಿ, ಸೀರೆ ಜಾರುತ್ತಲ್ವ, ಹಾಗಾಗಿ ನೀಟಾಗಿ. ಇದು ತುಂಬ ಲೆಂತ್ ಅಂಬ್ರೆಲಾ ಡ್ರೆಸ್ ಬಂದರೆ ಪ್ಯಾಚ್ ಕೊಡಬೇಕಾಗತ್ತೆ. ಇದು ಪ್ಯಾಚ್ ಯಾವುದೇ ಥರ ಇಲ್ದಿದ್ದಕ್ಕೆ ನಿಮ್ಗೆ ಈಸಿಯಾಗಿ ಕಲಿಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಒಬ್ಬರು ಕೇಳಿದರು ಅಂಬ್ರೆಲಾ ಡ್ರೆಸ್ಸು ಸ್ಟಿಚ್ ಮಾಡೋದನ್ನು ಹೇಳ್ಕೊಡಿ ಅಂತ. ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ವಜ್ರದ ಶೇಪಲ್ಲಿ ಬಂದಿದ್ದು ಈ ಥರ ಮೇಲಿರಬೇಕು, ಈ ರೀತಿ ಬರುತ್ತೆ. ಸ್ವಲ್ಪ ನೋಡ್ಬೋದು ನೀವು ನೋಡಿ, ಈ ರೀತಿ ಬರುತ್ತೆ. ಈಗ ನಾವು ಅವರ ಬಾಡಿ ಉದ್ದ ಎಷ್ಟು ಕೊಟ್ಟಿದ್ರು, ಈಗ ನಾವು ಉದ್ದ ಲಂಗದ ಉದ್ದ ತಗೋಬೇಕು. ಅಂದರೆ ಹದಿನೈದು ಇಂಚು ಬಾಡಿ ಮೆಜರ್ಮೆಂಟ್ ಉದ್ದ ತಗೊಂಡಿದ್ವಲ್ಲ, ಹದಿನೈದು ಇಂಚಿಂದ ಅಳತೆ ಮಾಡ್ಕೊಂಡಿದ್ವಿ. ಹದಿನೈದು ಇಂಚಿಂದ ಇಡಬೇಕಾಗತ್ತೆ. ಈಗ ಈ ಬಾಡಿ ಪಾರ್ಟ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಇಡಬೇಕು. ಈ ರೀತಿ ಇಟ್ಕೊಂಡು ನೋಡ್ಕೊಬೇಕು. ಎಲ್ಲಿಗೆ ಕರೆಕ್ಟಾಗಿ ಈ ಈ ಎಡ್ಜು ಬರುತ್ತೋ ಅಲ್ಲಿಗೆ, ಎಲ್ಲಿ ಕರೆಕ್ಟಾಗಿ ಕೂರುತ್ತೋ ಅಲ್ಲಿಗೆ ಈ ರೀತಿ ಇಟ್ಕೋಬೇಕು.
ನೋಡಿ, ಈ ಮೇಲ್ಗಡೆ ಬಂದರೆ ಆ ಎಡ್ಜಿ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಕರೆಕ್ಟಾಗಿ ಆ ಎಡ್ಜ್ ಎಲ್ಲಿ ಕೂರುತ್ತೋ ಅಲ್ಲಿಗೆ ನಾವು ಅದು ಬಟ್ಟೆನ ಇಟ್ಬಿಟ್ಟು ಈ ರೀತಿ ಸ್ವಲ್ಪ ನೋಡಿಕೊಂಡು ಹದಿಮೂರು ಇಂಚಿಗೆ ಬಂದಿದೆ, ಏನೇ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಬೇಕು. ಸ್ವಲ್ಪ ಕರುವಲ್ಲಿ ಕೊಡಬೇಕು, ಆಗ ನೀಟಾಗಿ ಸೊಂಟದ ಹತ್ರ ಕೂರತ್ತೆ. ಸ್ಟ್ರೈಟಾಗಿ ಏನಾದರೂ ನೀವು ಕೊಟ್ರಿ ಅಂದರೆ ಚೆನ್ನಾಗಿ ಕಾಣಲ್ಲ. ಈ ರೀತಿ ಸ್ವಲ್ಪ ಕರುವಾಗಿ ಕೊಟ್ಟರೆ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಲೆಂತು
ಹಾಂ, ಈಗ ಲೆಂತು ಇಲ್ಲಿಂದ ಇಲ್ಲಿಂದ ಲೆಂತ್ ಇಪ್ಪತ್ತೇಳು, ಇಲ್ಲಿಂದ ಲೆಂತ್ ತಗೋಬೇಕು ಈ ರೀತಿ.
ಲೆಂತ್ ಎಷ್ಟು ಸಿಗತ್ತೆ ಎಷ್ಟು ಇಲ್ಲ? ಮೂವತ್ತು ಮೂವತ್ತಿಲ್ಲ.
ಹಾಂ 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 ಜಾಸ್ತಿ, ಹಾಂ ಇಪ್ಪತ್ತೇಳು ಬಂದಿತ್ತು, ನಾವು ಎರಡು ಇಂಚ್ ಜಾಸ್ತಿ ಇಟ್ಕೊಂಡ್ವಿ, ಮೂವತ್ತೊಂದು ತನಕ ತಗೋ. ನೋಡಿ, ಈಗ ಟೇಪನ್ನು ಹಿಡ್ಕೊಬೇಕಾ?
ಇಲ್ಲಿ ಹಿಡ್ಕೋಬೇಕು, ಹಿಂಗೆ ಹಿಡ್ಕೊಳ್ಬೇಕು, ಒಂದೇ ಇಲ್ಲಿ ಕೈಯಲ್ಲಿ ಹಿಂಗೆ ಲೂಸ್ ಇರಬೇಕು.
ಹಾಂ, ಟೇಪನ್ನು ಈ ರೀತಿ ಹ್ಞೂ ಟೇಪನ್ನು ಈ ರೀತಿ ಒಬ್ಬರು ಸಹಾಯ ತಗೊಂಡು ನೀವು ತರ್ತೀವಿ.
ಇಲ್ಲಿ
ಫ್ರೆಂಡ್ಸ್ ನೋಡಿ, ಇದು ಸೊಂಟದ ಎಕ್ಸೈಟ್ ಅಂದರೆ ಇದು ಕರೆಕ್ಟು ಇಲ್ಲಿಗೆ ಬರುತ್ತೆ ಮೆಜರ್ಮೆಂಟ್. ಇಲ್ಲಿಂದ ಮೂವತ್ತೊಂದು ಇಂಚು ನಾವು ತಗೊಳ್ತಿದ್ದೀವಲ್ವಾ, ಒಂದು ಮಾರ್ಕ್ ಮಾಡ್ಕೊಂಡ್ವಿ. ನೆಕ್ಸ್ಟು ನಾವು ಏನು ಮಾಡಬೇಕು ಅಂದಾಗ ಈ ಈ ಟೇಪನ್ನು ಇಲ್ಲಿ ತುದಿಗೆ ಈ ರೀತಿ ತಗೊಂಡು ಇಟ್ಕೊಬೇಕು. ಇಲ್ಲಿಂದ ನಲವತ್ತ್ಮೂರಕ್ಕೆ ಬರುತ್ತಲ್ವಾ, ಕಾಣಿಸ್ತಾ ಇದೆ ಅಲ್ವಾ, ನಲವತ್ತ್ಮೂರು ಬಂತು. ಅದನ್ನು ಫುಲ್ಲು ಈ ರೀತಿ ಟೇಪನ್ನು ಮಾರ್ಕ್ ಮಾಡ್ತಾ ಹೋಗಬೇಕು. ಆಗ ತುಂಬ ನೀಟಾಗಿ ಬರುತ್ತೆ, ತಪ್ಪಲ್ಲ ಅಂತ ಹೇಳ್ಬಿಟ್ಟು ಟೇಪು ಕರೆಕ್ಟಾಗಿ ಎಡ್ಜಲ್ಲಿ ಇಟ್ಕೊಳ್ಳಿ. ಇಲ್ಲಿಂದ ನೀವು ಅಳತೆ ತಗೋಬೇಡಿ, ಮತ್ತೆ ಅಳತೆ ಇರೋದು ಹಾಂ ಒಂದು ನಿಮಿಷ, ಹಾಂ ನಲವತ್ತ್ಮೂರು.
ಮಿಸ್ ಆಗ್ತಿದೆ, ಮಿಸ್ ಆಗ್ತಿದೆ.
ಹ್ಞೂ ನೋಡಿ, ಈ ರೀತಿ ಟೇಪನ್ನು ಜಾರಿಸಿ, ಅಂದರೆ ನಾನು ಟೋಟಲ್ ಈ ಮೇಲಿಂದ ಹಿಡ್ದಿದ್ದೀನಲ್ವ ಟೇಪು, ಅದೆರಡು ಸೇರಿಬಿಟ್ಟು ನಲವತ್ತ್ಮೂರಿದೆ. ಇವರ ಸೊಂಟದಿಂದ ಅಳತೆ ಬಂದ್ಬಿಟ್ಟು ಮೂವತ್ತೊಂದು ಇಂಚ್ ತಗೊಂಡಿದ್ದೀವಿ. ಅಂದರೆ ಇಡೀ ಡ್ರೆಸ್ಸಿನ ಉದ್ದ ಬಂದ್ಬಿಟ್ಟು ನಲವತ್ತ್ಮೂರು ಇಂಚ್ ಬರುತ್ತೆ. ಫ್ರೆಂಡ್ಸ್ ನೋಡಿ, ಇನ್ನೊಂದ್ಸತಿ ಹೇಳ್ತೀನಿ, ನೀವು ಈ ಪೀಸ್ ಇರುತ್ತಲ್ವ ಕಟ್ ಮಾಡಿದ ಪೀಸು, ಅದನ್ನು ಕರೆಕ್ಟು ಇಲ್ಲಿಗೆ ಅಳತೆ ಇಟ್ಕೊಬೇಕು. ಇಲ್ಲಿಂದ ಎಷ್ಟು ಬರುತ್ತೆ ಮೂವತ್ತೊಂದು ಇಂಚಿಗೆ ಇಲ್ಲಿಗೆ ಮಾರ್ಕ್ ಮಾಡ್ಕೊಬೇಕು. ಆಮೇಲೆ ಇದು ಎರಡನ್ನೂ ಟೋಟಲ್ ಮಾಡ್ಕೊಬೇಕು. ಟೋಟಲ್ ಮಾಡ್ಕೊಂಡಾಗ ನಲ್ವತ್ತ್ಮೂರು ಇಂಚ್ ಬಂತು. ಈ ಟೇಪನ್ನು ಇಲ್ಲಿಂದ ಇಟ್ಕೊಂಡ್ರೆ ಹೀಗೆ ಇಟ್ಕೊಳ್ಳೋಕೆ ಕರೆಕ್ಟ್ ಆಗುತ್ತಲ್ವ, ಇಟ್ಕೊಂಡು ಈ ರೀತಿ ಕ್ರಾಸಾಗಿ ತಗೊಳ್ಳೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಈಗ ಇಲ್ಲಿ ಪ್ಯಾಚ್ ಕೊಡೋದೇನೂ ಇಲ್ಲ, ತುಂಬ ಉದ್ದ ಅಂಬ್ರೆಲಾ ಡ್ರೆಸ್ ಬಂದಿತ್ತು ಅಂದರೆ ಇಲ್ಲಿವರೆಗೂ ಬರುತ್ತೆ, ಆಗ ಪ್ಯಾಚ್ ಕೊಡ್ಕೋಬೇಕಾಗತ್ತೆ.
ಮಾಡಲಾ?
ಹ್ಞೂ ಈಗ ಸೊಂಟ ಸೊಂಟನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ನೋಡಿ, ಕರು ಬಂದಾಗ ತುಂಬ ನೀಟಾಗಿ ಸೊಂಟದ ಹತ್ರ ಕೂರುತ್ತೆ. ಅದು ಎಲ್ಲಿ ಅಂತ ನಾನು ಇನ್ನೊಂದು ಡ್ರೆಸ್ ಹೊಲ್ದಿದೆಯಲ್ಲ ತೋರಿಸ್ತೀನಿ ನಿಮಗೆ. ಈಗ ಬಾಟಮ್ ಕಟ್ ಮಾಡ್ಕೊಳ್ಳೋಣ. ಡ್ರೆಸ್ಸಿನ ಬಾಟಮ್ ಸ್ವಲ್ಪ ರೌಂಡಾಗೆ ಕಟ್ ಮಾಡ್ಕೊಳ್ಳಿ, ತುಂಬ ಸ್ಟ್ರೈಟ್ ಎಲ್ಲ ಬಂದರೆ ಚೆನ್ನಾಗಿ ಬರಲ್ಲ ಡ್ರೆಸ್ಸು.
ಈ ಡ್ರೆಸ್ಸು ಚೆನ್ನಾಗಿ ಅರ್ಥ ಆಗುತ್ತೆ, ಎಲ್ಲೂ ಪ್ಯಾಚ್ ಇಲ್ಲ ಅಂತ ಹೇಳ್ಬಿಟ್ಟು ತೆಗಿಬೇಡ, ಹಾಗೆ ಇಡೋ, ಸ್ವಲ್ಪ ಹೇಳೋಣ. ಪ್ಯಾಚ್ ಕೊಡೋದಾದರೆ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಯಾ. ಪ್ಯಾಚ್ ಕೊಡೋದಾದರೆ ಆ ಕಡೆ ಅಷ್ಟು ಕೊಡ್ಕೋಬೇಕಾ, ತುಂಬ ಉದ್ದ ಬಂದರೆ. ನೀ ಆ ಕಡೆ ತೆಗ್ದಿಯಲ್ಲ
ಹ್ಮ್ ಉದ್ದ ಸ್ಲೀವ್ ಸಕ್ಕತ್ತಲ್ಲ ಇರಬೇಕು ಅನ್ಸತ್ತೆ ಇದು ಇದರಲ್ಲಿ.
ಅದರಲ್ಲ, ಸಾಕ ಸಾಕಾಗ್ಲಿಲ್ಲ ಅಂದ್ರೆ
ಯಾಕಂದ್ರೆ ಇದು ಅಗಲ ಜಾಸ್ತಿ ಇತ್ತು, ಉದ್ದ ಕಮ್ಮಿ ಇತ್ತು.
ಅದು ಹಂಗಿರಲಿಲ್ಲ.
ಹಾ, ಇದು
ನೋಡಿ friends, umbrella dress cutting ready ಆಯಿತು. ಈಗ ಓಪನ್ ಮಾಡಿ ತೋರಿಸು, ಅದನ್ನು ಇಟ್ಬಿಟ್ಟು ತೋರಿಸು ಬಾಡಿನ ಅದನ್ನು. ನೋಡಿ ಫ್ರೆಂಡ್ಸ್, ಬಿಚ್ಚಿದಾಗ ಈ ರೀತಿ ಬರುತ್ತೆ. ತುಂಬ ಅಂಬ್ರೆಲ್ಲ ಏನು ಬರಲ್ಲ, ತುಂಬ ವಜ ಏನೂ ಆಗಲ್ಲ. ಸ್ವಲ್ಪ ಹಿಂಗೆ ಹಿಂಗೆ ಹಾಂ ಜಿಗ್ಜಾಗ್ ಮಾಡಿದಾಗ ಕರೆಕ್ಟಾಗಿ ಆಗತ್ತೆ. ಈಗ ಈ ಬಾಡಿದದ್ರ ಮೇಲೆ ಇಡು. ಹ್ಞೂ ಇಡು, ಇದನ್ನು ತಗ, ಇದೊಂಚೂರು ಇಟ್ಟು ತೋರಿಸು. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ. ಸ್ಟಿಚ್ ಆದಮೇಲೆ ಈಗ ಬರುತ್ತೆ ನೋಡಿ. ಅಂದರೆ ಉದ್ದ ಬರಲ್ಲ ಅಂಬ್ರೆಲ್ಲ, ಇದು ಸ್ವಲ್ಪ ಚಿಕ್ಕದಾಗೆ ಬರುತ್ತೆ, ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಅಂಬ್ರೆಲ್ಲ ಮಾತ್ರ ಅಗಲ ತುಂಬ ಚೆನ್ನಾಗೇ ಬರುತ್ತೆ ನೋಡಿ. ಈ ರೀತಿ ಅರ್ಥ ಆಯಿತು ಅನ್ಕೊಂತೀನಿ. ಅರ್ಥ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಡ್ರೆಸ್ಸಿಗೆ ಲೈನಿಂಗು ಬಾಡಿ ಪಾರ್ಟಿಗೆ ಫಸ್ಟ್ ತಕ್ಕೊಳ್ಳೋಣ. ಸೇಮ್ ನೀವು ಯಾವ ರೀತಿ ಕಟ್ ಮಾಡಿದ್ರೋ ಅದೇ ರೀತಿ ಅದನ್ನೇ ಅದ್ರ ಮೇಲೆ ಇಟ್ಬಿಟ್ಟು ಕಾಪಿ ಮಾಡ್ಕೊಳ್ಳೋದು. ನೋಡಿ, ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟ್ರೈಟಾಗಿ ಎರಡು ಫೋಲ್ಡ್ ಇದೆ. ತಗ್ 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 ಎರಡು ಎರಡು ಫೋಲ್ಡ್ ಇರೋದು, ಹಾಂ ಎರಡು ಫೋಲ್ಡ್ ಇದೆ ಈ ರೀತಿ. ಇದನ್ನು ನಾವು ಒಂದು ತುದಿ ತಗೊಂಡು ಈ ರೀತಿ ಮಡ್ಚ್ಕೊಬೇಕು ನೋಡಿ. ಈಗ ಕಟ್ ಮಾಡಿರ್ತೀರಲ್ಲ ಮೇನ್ ಫ್ಯಾಬ್ರಿಕ್ಕು, ಅದನ್ನು ಇಟ್ಕೊಬೇಕು ಕರೆಕ್ಟಾಗಿ. ನೋಡಿ, ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನೋಡ್ತಾ ಇರ್ಬೋದಲ್ಲ ಈ ರೀತಿ. ನೋಡಿ, ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಕರುವಾಗೆ ಮಾರ್ಕ್ ಮಾಡ್ಕೊಬೇಕು. ಆಗ ಚೆನ್ನಾಗಿ ಅಂಬ್ರೆಲಾ ಬರುತ್ತೆ.
ನಾ
ನಾಲ್ಕು ಇಂಚು ಕಡಿಮೆ ಇಟ್ಕೊಬೇಕು ಲೈನಿಂಗು. ನೋಡಿ, ಈ ರೀತಿ ನಾಲ್ಕು ಇಂಚು ಕಡಿಮೆಗೆ ಒಂದು ಮಾರ್ಕ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ತಕ್ಕೊಬಿಡಿ. ಇದಕ್ಕೆ ಲೈನಿಂಗಿಗೆ ಸ್ವಲ್ಪ ಅಟ್ಯಾಚ್ ಮಾಡಬೇಕೇನೋ ಅಲ್ಲ.
ಹ್ಮ್
ಈಗ ನಲ್ವತ್ಮೂ ನಲ್ವತ್ತು ನಲ್ವತ್ತೊಂದು ಹ್ಞೂ ನಾಲ್ಕು ಇಂಚ್ ಕಡಿಮೆ ಮಾಡಿದ್ವಲ್ಲ.
ಒಂದು
ನೋಡಿ ಫ್ರೆಂಡ್ಸ್, ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಸೊಂಟ ಮತ್ತು ಇದು ಅಂಬ್ರೆಲಾ. ಹ್ಞೂ ಕಟ್ ಮಾಡಿ.
ಎಷ್ಟು ಈಸಿ ಇದೆ ಅಲ್ವಾ? ಪ್ಯಾಚ್ ಕೊಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದರೂ ಇನ್ನೊಂದು ವಿಡಿಯೋದಲ್ಲಿ ಯಾವ್ದಾದ್ರು ಅಂಬ್ರೆಲ್ಲಾ ಡ್ರೆಸ್ ಬಂದರೆ ಪ್ಯಾಚ್ ಕೊಡೋದು. ಆದರೆ ಇಲ್ಲಿ ಪ್ಯಾಚ್ ಕೊಡಬೇಕು, ಅದನ್ನು ತೋರಿಸು. ಲೈನಿಂಗಿಗೆ ಪ್ಯಾಚ್ ಕೊಡಬೇಕು. ಲೈನಿಂಗು ಡಬಲ್ ಪನ್ನ ತಂದರೆ ನೀವು ಪ್ಯಾಚ್ ಕೊಡೋದೇನು ಬೇಡ, ಇಲ್ಲಿ ಸಿಂಗಲ್ ಪನ್ನ ಅನ್ಸುತ್ತೆ ಲೈನಿಂಗು. ಹಾಗಾಗಿ ಇಲ್ಲಿ ಉಳಿದಿದೆಯಲ್ಲ, ಇಲ್ಲಿ ಉಳಿದಿರೋ ಬಟ್ಟೆನ ಈ ಬಟ್ಟೆನ ಪ್ಯಾಚ್ ಕೊಡಬೇಕು. ನೋಡಿ, ಇದನ್ನು ಈ ರೀತಿ ಓಪನ್ ಮಾಡ್ಕೊಳ್ಳಿ.
ನಿಂಗೆ
ಮೇಲೆ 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 ಹಾಂ, ಈಗ ಕಟ್ ಮಾಡಿ ಈ ರೀತಿ ಪ್ಯಾಚ್ ಕೊಡಬೇಕು.
ಹ್ಞೂ ಅರ್ಧ ಇಂಚ್ ಬಿಡಬೇಕು.
ಹಾಂ, ಅರ್ಧ ಇಂಚ್ ಬಿಟ್ಬಿಟ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ. ಪ್ಯಾಚ್ ಕೊಟ್ಟಾಗ ಅರ್ಧ ಇಂಚ್ ಕಡಿಮೆ ಹೋಗುತ್ತಲ್ವ, ಹಾಗಾಗಿ ಅರ್ಧ ಇಂಚ್ ಸಾಕು. ಮೈನ್ ಫ್ಯಾಬ್ರಿಕ್ಕಿಗಿಂತ ಲೈನಿಂಗ್ ನಾಲ್ಕು ಇಂಚ್ ಅದ್ರ ಮೇಲೆ ಇಟ್ಟು ತೋರಿಸು. ಮೈನ್ ಫ್ಯಾಬ್ರಿಕ್ಕಿಗಿಂತ ಲೈನಿಂಗು ನಾಲ್ಕು ಇಂಚು ಕಡಿಮೆ ಕಟ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಒಂದು ಸೈಡಲ್ಲಿ ಅಷ್ಟೇ, ಒಂದು ಕಡೆ ಕಡಿಮೆ ಬಂದಿದೆ, ಅದಕ್ಕೆ ನಾವು ಈ ರೀತಿ ಅಟ್ಯಾಚ್ ಮಾಡ್ಕೊತಾ ಇರೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಲೈನಿಂಗ್ ಕಟ್ ಮಾಡ್ಕೊಬೇಕು. ಈಗ ಹೊಲಿಯೋದು ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ಟಿಚಿಂಗ್ ಮಾಡೋ ವಿಡಿಯೋನೂ ಸಹಿತ ಬರುತ್ತೆ, ಮಿಸ್ ಮಾಡದೆ ಅಲ್ಲ ನೋಡೋಂತ್ರಿ. ತಡೀರಿ ತಡೀರಿ, ತೋಳಿದೆ ಫ್ರೆಂಡ್ಸ್, ನಂಗೆ ಸ್ಲೀವಿಂದೇ ಮರ್ತೋಗ್ಬಿಟ್ಟಿತ್ತು. ಅದು ಡ್ರೆಸ್ ಎಲ್ಲ ಕೆಳಗಡೆ ಕಟ್ ಮಾಡಿದ್ವಲ್ಲ, ಸ್ಲೀವ್ ಮರ್ತೋಗ್ಬಿಟ್ಟಿತ್ತು, ಹಾಗಾಗಿ ಸ್ಲೀವ್ ಕಟ್ ಮಾಡ್ತಿದ್ದೀನಿ. ಇದು ಸ್ಲೀವ್ ಅವಳು ಪೂರ್ತಿ ಉದ್ದ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಸ್ಲೀವ್ ಬಂದ್ಬಿಟ್ಟು ಇಪ್ಪತ್ತೊಂದು ಇಂಚು. ನೋಡಿ, ಬಾಟಮು ನಾಲ್ಕೂವರೆ, ತೋಳಿನ ತುದಿ, ಇದು ತೋಳಿನ ಮೇಲೆ ಒಟ್ಟು ಇಪ್ಪತ್ತು ಇಪ್ಪತ್ತು ಬರಲಿಲ್ವಾ, ಹತ್ತೊಂಬತ್ತುವರೆ ಸಿಗ್ತಾ ಇದೆ.
ಹತ್ತೊಂಬತ್ತುವರೆ. ಹ್ಞೂ ಹ್ಞೂ
ಓಕೆ, ಇಲ್ಲಿಂದ ತಡಿ ಡೌನಿಂಗ್ ಬಂದು ಮೂರು ಇಂಚು, ಹಾಂ ಎರಡೂವರೆ ಮೂರು ತಗೋಬೋದು.
ಎರಡೂವರೆ.
ಈ ರೀತಿ ಸ್ಲೀವ್ ಮಾರ್ಕ್ ಮಾಡ್ಕೊಳ್ಳಿ, ಫುಲ್ ಉದ್ದ ಸ್ಲೀವು. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡ್ಕೊಳ್ಳಿ.
ಮಧ್ಯೆ ಒಂದು ಈ ರೀತಿ ಕಟ್ಸ್ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಕೊನೆಯದಾಗಿ ಡ್ರೆಸ್ಸು ಈ ರೀತಿ ಆಗಿತ್ತು. ಇದಕ್ಕಿನ್ನೂ ಜಿಗ್ಜಾಗ್ ಆಗಬೇಕು. ಜಿಗ್ಜಾಗ್ ಆದಮೇಲೆ ನಾನು ಈ ಡ್ರೆಸ್ಸು ನನ್ನ ಅಳತೆನೇ ಇರೋದ್ರಿಂದ ನಾನೇ ವೇರ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣ್ಬೋದು ಅಂದ್ಕೊತೀನಿ. ಇದಕ್ಕೆ ರೆಡ್ ಪ್ಯಾಂಟು ರೆಡ್ ವೇಲು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೋಟ್ಲಿ ಬಟನ್ ಬೇರೆ ಮಾಡಬೇಕು. ಹಾಗೆಯೇ ಸ್ಟಿಚಿಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಬಾಯ್.